ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಡ್ರೈ ಬೀಡ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಪತ್ರೆ ಎರಡೆಳೆ ಕುಟ್ಟಿ ಪುಡಿ ಮಾಡಿದ್ದೀವಿ, ಏಳು ಏಲಕ್ಕಿ ಅದನ್ನು ಕುಟ್ಟಿ ಪುಡಿ ಮಾಡಿದ್ದೀವಿ, ಕಾಲು ಭಾಗ ಜಾಕಾಯಿ, ಹನ್ನೆರಡು ಲವಂಗ, ನೂರು ಗ್ರಾಮ್ ಸಕ್ಕರೆ, ಕೊಬ್ಬರಿ ತುರಿ, ಇನ್ನೂರು ಗ್ರಾಮ್ ಅಡಿಕೆ ಪುಡಿ ಕುಟ್ಟಿ ಪುಡಿ ಮಾಡಿದ್ದೀವಿ, ಎಪ್ಪತ್ತೈದು ವೀಳ್ಯದೆಲೆ ಚಿಕ್ಕದಾಗಿ ಕಟ್ ಮಾಡಿರೋದು, ಎರಡು ಚಮಚ ತುಪ್ಪ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬಾಣಲಿಗೆ ಎರಡು ಚಮಚ ತುಪ್ಪ ಹಾಕಿ ಅದು ಕರ್ಗಿದ ಮೇಲೆ ಅಡಿಕೆ ಪುಡಿ ಹಾಕಬೇಕು. ಐದು ನಿಮಿಷ ತುಪ್ಪದಲ್ಲಿ ಹುರಿಬೇಕು, ಆ ಸ್ಮೆಲ್ ಬರೋ ತನಕ. ಈಗ ಅಡಿಕೆ ಸ್ಮೆಲ್ ಬರ್ತಾಯಿದೆ. ಇದು ಕೆಳಗಡೆ ತಣ್ಣಗಾಗಕ್ಕೆ ಇಟ್ಟಿದ್ದೀವಿ. ಅದೇ ಒಲೆ ಮೇಲೆ ಪಾಕ ಮಾಡ್ಕೊಳ್ಳೋಕೆ ಒಂದು ಪಾತ್ರೆಗೆ ಸಕ್ಕರೆ, ಒಂದು ಲೋಟ ನೀರು. ಅದು ಸಕ್ಕರೆ ಎಲ್ಲ ಕರಗಿ ಒಂದೆಳೆ ಪಾಕ ಬರುತ್ತಲ್ಲ, ಆ ಥರ ಪಾಕ ಬಂದಮೇಲೆ ಎಲೆನ ಕುದಿಸ್ಬೇಕು. ಈಗ ಪಾಕ ಬಂದಿದೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟಿದ್ವಲ್ಲ ವೀಳ್ಯದೆಲೆ, ಅದನ್ನು ಹಾಕಿ ಒಂದು ಐದು ಹತ್ತು ನಿಮಿಷ ಇದರಲ್ಲಿ ಕುದಿಸ್ಬೇಕು. ಇದಕ್ಕೆ ಅಡಿಕೆ ಪುಡಿ ಹುರಿದಿದ್ವಲ್ಲ ಅದನ್ನ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಸುಣ್ಣ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಕೊಬ್ಬರಿ ತುರಿ, ಜಾಕಾಯಿ ಪತ್ರೆ ಎಲ್ಲ ಕುಟ್ಟಿ ಪುಡಿ ಮಾಡಿದ್ವಲ್ಲ ಆ ಪುಡಿಗೆಲ್ಲ ಹಾಕಬೇಕು.
ಇದಕ್ಕೆ ಗಸಗಸೆ ಒಂದು ಮರ್ತಿದ್ವಿ, ಅದು ಲಾಸ್ಟ್ಗೆ ಹಾಕ್ತಾಯಿದ್ದೀವಿ. ನೀವು ಈಗಲೇ ಹಾಕೋಬೋದು. ಹಬ್ಬಗಳಲ್ಲಿ ವೀಳ್ಯದೆಲೆ ತಂದಿರ್ತೀವಲ್ಲ, ಅದೆಲ್ಲ ಒಣಗೋಗುತ್ತೆ. ಈ ಥರ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಹಾಕೋಬೋದು. ಇದೆಲ್ಲ ಹಾಕಿದ್ಮೇಲೆ ಇದು ಗಸಗಸೆ ಮಾಡ್ತಿದ್ವಲ್ಲ, ನಾವೀಗ ಹಾಕ್ತಾಯಿದ್ದೀವಿ. ನೀವು ಆವಾಗಲೇ ಬೇಕಾದರೆ ಹಾಕೋಬೋದು. ಇದು ಒಲೆ ಮೇಲೆ ಒಂದು ಸ್ವಲ್ಪ ಹೊತ್ತು ಐದು ಹತ್ತು ನಿಮಿಷ ಗುರಾಡ್ಬಿಟ್ಟು ಒಂದು ಸ್ವಲ್ಪ ಆ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಆಮೇಲೆ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿಟ್ಕೋಬೋದು ನೀವು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.